ಗ್ರಾಮದಲ್ಲಿ ಸುಮಾರು 30-35 ವರ್ಷಗಳಿಂದ ಗೌರಿ ಗಣೇಶ ಹಬ್ಬವನ್ನ ಮಾಡ್ಕೊಂತ ಬಂದಿದ್ದಾರೆ. ಈ 2024ನೇ ಸಾಲಿನ ಗೌರಿ ಗಣೇಶ ಹಬ್ಬ ತುಂಬಾ ವಿಜೃಂಭಣೆಯಿಂದ ನಡೀತಿದೆ. ಸುಮಾರು 16 ದಿವಸಗಳಿಂದ ಈ ವಿಜೃಂಭಣೆ ನಡೆಯುತ್ತಿದ್ದು, ಪ್ರತಿದಿನ ಗ್ರಾಮಸ್ಥರಿಗೆ ವಿಭಿನ್ನವಾದ ಪ್ರಸಾದವನ್ನ ಹಂಚುತ್ತಿದ್ದಾರೆ ಮತ್ತೆ ಒಳ್ಳೆ ಆಟೋಟಗಳನ್ನ ಮಾಡಿದ್ದಾರೆ. ಎಲ್ಲರಿಗೂ ಬಹುಮಾನ ವಿತರಣೆ ಮಾಡ್ತಾರೆ. ಈಗ ಇವತ್ತು 16ನೇ ದಿನ
16ನೇ ದಿನ ವಿಸರ್ಜನಾ ಕಾರ್ಯಕ್ರಮ ಇದೆ.
ವಿಸರ್ಜನಾ ಕಾರ್ಯಕ್ರಮ ನೆರವೇರುತ್ತಿದೆ. ತುಂಬಾ ಬಹಳ ಅದ್ಭುತವಾಗಿ ನಡೀತಿದೆ. ಊರಿನ ಎಲ್ಲ ಗ್ರಾಮಸ್ಥರು ಇದಕ್ಕೆ ಸಪೋರ್ಟಿವ್ ಆಗಿದ್ದಾರೆ.
ಮಹಿಳೆಯರು ತುಂಬಾ ಒಗ್ಗಟ್ಟಿನಿಂದ ಕೂಡಿ ವಿಸರ್ಜನೆ ಮಾಡುತ್ತಿದ್ದಾರೆ.
ಮೇಡಮ್, ಎಷ್ಟು ವರ್ಷಗಳಿಂದ ಈ ಅದ್ದೂರಿ ಗಣಪನ ಆಚರಣೆ ಮಾಡ್ತಾ ಬರ್ತಾ ಇದ್ದೀರಾ? ಈ ಗಣೇಶನ ಪ್ರತಿಷ್ಠಾಪನೆ ಮಾಡಿದಂತಾಗ ಏನು ಹೆಸರಿಟ್ಟಿದ್ದೀರಾ? ಅದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಮೊದಲಿನಿಂದಲೂ ವಿನಾಯಕ ಬಳಗ ಅಂತಾನೆ ಇಟ್ಟಿರೋದು. MNK stars ಅಂತ ಈಗ ಇಟ್ಕೊಂಡಿದ್ದಾರೆ.
ಪ್ರಕಾಶ್ ಮಾದೇವಣ್ಣ 2900.
MNK gangs and MNK queens ಅಂತ ಹೆಸರಿಟ್ಕೊಂಡು ಎಲ್ಲ
ಮಾದೇವಣ್ಣ 2900.
ಓಕೆ, ಧನ್ಯವಾದಗಳು ಮೇಡಮ್, thank you.
3000. Chandregowda 3000 ಒಂದ್ಸಾರಿ. ಪ್ರಕಾಶ್ 3100. ಮಾದೇವಣ್ಣ 3200.
ಬಿಡಿ ಬಿಡಿ.
ಮಾದೇವಣ್ಣ 3200. ಮಾದೇವಣ್ಣ 3200.
6 ವರ್ಷದಿಂದ ನಾನು ಪುರೋಹಿತ ಕೆಲಸ ಮಾಡ್ತಾ ಇದ್ದೀನಿ. 2 ವರ್ಷದಿಂದ ಈ ವಿಘ್ನೇಶ್ವರ ಸ್ವಾಮಿಯವರ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಮೂಲ ಕಾರಣ ಊರಿನ ಗ್ರಾಮಸ್ಥರು ಹಾಗೂ ಸಂಘದ ಹುಡುಗರು, MNK stars, MNK stars ಅಂತ ಅವರೆಲ್ಲರೂ ಸೇರ್ಕೊಂಡು ಸಪೋರ್ಟ್ ಇರೋದ್ರಿಂದನೇ ಇಷ್ಟು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರೋದಕ್ಕೆ ಮಾಡ್ಕೊಂಡು ಹೋಗೋದಕ್ಕೆ ಮೇನ್ ಕಾರಣ ಆಗಿರೋದು.
ಸರ್, ಎಷ್ಟು ವರ್ಷಗಳಿಂದ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡಿಸಿದ್ದೀರಾ?
ಸರ್, ಇತಿಹಾಸದಿಂದನೂ ಮಾಡ್ಕೊಂಡೇ ಬರ್ತಿದ್ದಾರೆ. ಬಟ್ ಇತಿಹಾಸ ಪ್ರಸಿದ್ಧಿಯಾಗಿ 2 ವರ್ಷದಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಎರಡನೇ ವರ್ಷದ ಪ್ರತಿಷ್ಠಾಪನೆ ಗಣೇಶನ ವಿಘ್ನೇಶ್ವರ ಮಾಡ್ಕೊಂಡ್ ಬಂದಿದ್ದಾರೆ.
ಎರಡನೇ ವರ್ಷದ ವೈಭವದ ಈ ವಿಘ್ನೇಶ್ವರ ಸ್ವಾಮಿಯವರ ಪ್ರತಿಷ್ಠಾಪನೆ ಹಾಗೂ ವಿಸರ್ಜನಾ ಕಾರ್ಯಕ್ರಮವನ್ನ ಇವತ್ತು 16ನೇ ದಿವಸ, ಇವತ್ತು ಕರೆಕ್ಟಾಗಿ 16ನೇ ದಿವಸಕ್ಕೆ ಇತಿಹಾಸ ಪ್ರಸಿದ್ಧ ವಿಘ್ನೇಶ್ವರ ಸ್ವಾಮಿಯ ವಿಸರ್ಜನಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ.
ತಾವು ಅರ್ಚಕರಾಗಿ ಏನು ಹೇಳಕ್ ಇಷ್ಟಪಡ್ತೀರಾ ವಿಘ್ನೇಶ್ವರನ ಬಗ್ಗೆ?
ಸರ್, ವಿಘ್ನೇಶ್ವರನ ಬಗ್ಗೆ ಏನೂ ಇಲ್ಲ, ಅವನು ಇರೋದೇ ಒಂದು ಖುಷಿ ನಮಗೆ. ಅವ್ನು ಇನ್ನೂ ಒಂದು ತಿಂಗಳಿದ್ರು ಖುಷಿನೇನೆ. ಸಮಸ್ಯೆ ಸ್ವಲ್ಪ ಕಾರಣಗಳಿಂದ 16 ದಿವಸ ಇಟ್ಕೊಂಡು ಬಿಡ್ತಾ ಇದ್ದೀವಿ. ಇಷ್ಟು ದಿವಸ ಇರೋದೇ ಒಂದು ಖುಷಿ ಆಗುತ್ತೆ ನಮಗೆ. ಹೀಗೆ ಊರಿನ ಗ್ರಾಮಸ್ಥರ ಸಪೋರ್ಟ್ ನಮ್ಗೆ ಇತ್ತು ಅಂದರೆ ಇನ್ನೂ ವಿಜೃಂಭಣೆಯಾಗಿ ನಡೆಸ್ಕೊಂಡು ಹೋಗೋದಕ್ಕೆ ನಾವು ಇಷ್ಟಪಡ್ತೀವಿ.
ಎಷ್ಟು ಅಡಿ ಉದ್ದದ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿದ್ರೆ ತಮ್ಮ ಊರಿನಲ್ಲಿ, ಇದಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಇದು 11 ಅಡಿ. ಸರ್, ಇದು 11 ಅಡಿ ಗಣೇಶ. ನಾನು ಕಂಡ ಇರೋ ಪ್ರಕಾರ, ನಾವು ಇತಿಹಾಸದಲ್ಲೇ ನಮ್ಮ ಹುಡುಗರು ನೋಡಿರೋ ಪ್ರಕಾರ ಇದೇ ಈ ಊರಿಗೆ ಮೊದಲನೇ ಹೈಯೆಸ್ಟ್ ಗಣಪತಿ ಇದಾಗಿದೆ. ಹಾಗೆ ಹೆಣ್ಣು ಮಕ್ಕಳ ಸಪೋರ್ಟ್ ತುಂಬ ಇದೆ ನಮಗೆ. ಈ ವರ್ಷದಿಂದ ಹೆಣ್ಣು ಮಕ್ಕಳ ಸಪೋರ್ಟು.
ನಮ್ಮ ಹುಡುಗರು ಸಪೋರ್ಟ್ ಇರೋದ್ರಿಂದ ನಾವಿಷ್ಟು ಚೆನ್ನಾಗಿ ಕಾರ್ಯಕ್ರಮ ಮಾಡೋದಕ್ಕೆ ಮೂಲ ಕಾರಣ.
ನಿಮ್ಮ ಊರಿನ ಹೆಣ್ಮಕ್ಳು ಬಹಳ ವಿಜೃಂಭಣೆಯಿಂದ ಇವತ್ತು ಕುಣಿಸಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀರಾ?
ಧರ್ಮ ಅಂತ ಬಂದ್ರೆ ಎಲ್ಲರೂ ಕೈಗೂಡ್ಸ್ಕೊಂತಾರೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಆಗಿದೆ. ಧರ್ಮ ಅಂತ ಬಂದ್ರೆ ನಾವೆಲ್ಲ ಹಿಂದೂ ಅನ್ನೋದಕ್ಕೋಸ್ಕರ ಇಷ್ಟು ಜನ ಮೂಲ ಕಾರಣ ಆಗಿದ್ದಾರೆ. ಎಲ್ಲರೂ ಒಂದೇ, ನಾವು ಯಾರು
Thank you sir, ಒಳ್ಳೇದಾಗಲಿ.
ಮಣಿಕುರ್ಕೆ ಗ್ರಾಮಸ್ಥರು MNK Vinayaka ಸಂಘದ ಹುಡುಗರು ಭಾರಿ ವಿಜೃಂಭಣೆಯಿಂದ ಇಟ್ಟು ಇತಿಹಾಸದಲ್ಲೇ ನಾವು ಮಣಿಕುರ್ಕೆಯಲ್ಲಿ ಈ ಥರ ಗಣಪತಿ ಎಂದು ಇಟ್ಟಿರಲಿಲ್ಲ. ಇಡ್ತಿದ್ವಿ, ಚಿಕ್ಕ ಚಿಕ್ಕದಾಗಿ ಇಟ್ಟು ಚಿಕ್ಕ ಚಿಕ್ಕದಾಗಿ ನಮ್ಮ ಬಡತನ ನಾವು ಮಾಡ್ತಿದ್ವಿ. ಈ ಸರಿ ಪ್ರಪಂಚನೂ ಬೆಳೆದೈತೆ, ಇಂಡಿಯಾನೂ ಬೆಳೆದೈತೆ. ಆದ್ರಿಂದ ಒಳ್ಳೆ ಗಣಪತಿ ಇಟ್ಟು ಸುತ್ತ ಕೊರಟಗೆರೆ ತಾಲೂಕಿಗೆ ಹೈಯೆಸ್ಟ್ ಗಣಪತಿ ತಂದಿಟ್ಟಿದ್ದಾರೆ. ಕೊರಟಗೆರೆ, ತುಮಕೂರು, ಕೊರಟಗೆರೆ, ತೋವಿನಕೆರೆಯಿಂದಲೂ ಬಂದು ಗಣಪತಿ ನೋಡ್ಕೊಂಡು ಹೋಗಿದ್ದಾರೆ. ವಿಜೃಂಭಣೆಯಿಂದ ಆಚರಿಸವ್ರೆ. ಆಮೇಲಿಂದ ನಾವು ಒಂದು ಮನವಿ ಮಾಡಿದ್ವಿ ಪೊಲೀಸವರಿಗೆ. ಅವರು ಭಾನುವಾರ ಬಿಡೋದಕ್ಕೆ, ಸೋಮವಾರ ಬಿಡೋದಕ್ಕೆ ಇದು ಮಾಡಿದ್ರು. ಅದಕ್ಕೆ ಆಗಲಿಲ್ಲ, ಅವ್ರ ಕಾರಣಾಂತರದಿಂದ ಕೊಡಲಿಲ್ಲ. ಅದಕ್ಕೋಸ್ಕರ ಇನ್ನೂ 8 ದಿನ ವಿಜೃಂಭಣೆಯಿಂದ ಮಾಡಿ ಈ ಗಣಪತಿ ವಿಸರ್ಜನೆ ಮಾಡೋಕ್ಕೆ ಒಳ್ಳೆ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ದಿನ ದಾಸೋಹ ಮಾಡ್ತಾ ಇದ್ದಾರೆ.
Thank you sir, thank you. Okay, thank you, thank you.
Tumakuru ಜಿಲ್ಲೆ ಮಣಿಕುರ್ಕೆ ಗ್ರಾಮದಲ್ಲಿ ಈ ಸಲ ತುಂಬಾ ವಿಜೃಂಭಣೆಯಿಂದ ನಮ್ಮ ಯುವಕರು ಮತ್ತು ಎಲ್ಲ ಹೆಣ್ಮಕ್ಕಳು ಸೇರಿ ಸುಮಾರು 11 ದಿನದಿಂದ ಪ್ರಸಾದ ಸೇವೆ, ದಾಸೋಹ ಸೇವೆಯನ್ನು ಮಾಡಿದ್ರು. 16 ದಿನನೂ ಕೂಡ ನಾವು ದಿನ ಪ್ರಸಾದ ವ್ಯವಸ್ಥೆಯಲ್ಲಿ ಮಾಡಿದ್ವಿ. ಹಾಗೂ ವಿನಾಯಕ ಈ ಗೆಳೆಯರ ಬಳಗ ಮತ್ತು ಸಂಘದವರು, ಹೆಣ್ಮಕ್ಳು ಮತ್ತು ಎಲ್ಲ ಯುವಕರು ಸೇರಿ ಈ ಸಲನೂ ಕೂಡ ಮಣಿಕುರ್ಕೆಯಲ್ಲಿ ವಿಜೃಂಭ ಗಣಪತಿಯನ್ನು ಆಚರಿಸಿದೀವಿ. ಇವತ್ತು ವಿಸರ್ಜನಾ ಕಾರ್ಯಕ್ರಮ, ನಿನ್ನೆ ಮುದ್ದೆ ಮತ್ತೆ ಕೆತ್ಕಾಯಿ ಹುಳಿನೂ ಕೂಡ ಮಾಡಿಸಿದ್ರು. ಸೊ ಹಾಗಾಗಿ ಆ ಸಿದ್ಧಿವಿನಾಯಕ ಗಣೇಶ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಮಣಿಕುರ್ಕೆ ಗ್ರಾಮಸ್ಥರ ಪರವಾಗಿ ಕೇಳ್ಕೊಂತಾ ಇದ್ದೀನಿ. ಶ್ರೀ ವಿದ್ಯಾಗಣಪತಿ.
ನನ್ನ ಹೆಸರು ಶಿವಕುಮಾರ್ ಅಂತ, ಮಣಿಕುರ್ಕೆ ಗ್ರಾಮ ಪಂಚಾಯತ್ ಸದಸ್ಯರು ನಾನು. ಇಲ್ಲಿ ಈಗ MNK stars ಹಾಗೂ ಗ್ಯಾಂಗ್ ಸ್ಟಾರ್ಸ್ ಎರಡು ಬಳಗದಿಂದ ಹಾಗೂ ಲೇಡೀಸು MNK queen stars ಅವರಿಂದಲೂ ಸಹ ಮಣಿಕುರ್ಕೆ ಗ್ರಾಮಸ್ಥರಿಂದಲೂ ಸಹ ಅದ್ದೂರಿಯಾಗಿ ಇವತ್ತಿಗೆ 16ನೇ ದಿನದ ವಿನಾಯಕನ ಕಾರ್ಯಕ್ರಮ ಚೆನ್ನಾಗಿ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ದಿನ ಒಂದಲ್ಲ ಒಂದು ದಿನ ಪ್ರತಿಯೊಂದು ದಿನ ದಾಸೋಹ ನಡೆದಿದೆ ಹಾಗೂ ಗೇಮ್ಸ್ ಇದೆ. ಪ್ರತಿಯೊಂದು ದಿನನೂ ಗೇಮ್ಸ್ ಆಡಿಸಿದೀವಿ. ಹೆಣ್ಣು ಮಕ್ಕಳಿಗೆ ರಂಗೋಲಿ ಸ್ಪರ್ಧೆ, ಮಡಿಕೆ ಸ್ಪರ್ಧೆ ಹಾಗೂ ಲೆಮನ್ ಸ್ಪೂನು ಹಾಗೆ ಇತರೆ ಕಾರ್ಯಕ್ರಮಗಳು, ಜಾಸ್ತಿ ಕಾರ್ಯಕ್ರಮಗಳು ನಡೆಸಿದೀವಿ. ಹಂಗಾಗಿ ಎಲ್ಲರೂ ಇಷ್ಟೊಂದು ಜನ ಸಹಕಾರ ಕೊಟ್ಟಿದ್ದರಿಂದಲೇ ಈ ಥರ ನಡೆದಿರೋದು. ಅಂದ್ರೆ ಇತಿಹಾಸದಲ್ಲೇ ಯಾರೂ ಇದು ಮಾಡಿರಲಿಲ್ಲ ಈ ಥರ. ಮಣಿಕುರ್ಕೆಯಲ್ಲಿ 12 ಅಡಿ ಗಣಪತಿ ಇದೆ. ಹಂಗಾಗಿ ಎಲ್ಲ ಯುವಕರು ಹಾಗೂ ಮಹಿಳೆಯರು ಈ ಕಾರ್ಯಕ್ರಮ ಉತ್ತೇಜನ ಕೊಟ್ಟು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಸರ್, ಈ ವಿನಾಯಕನನ್ನು ಪ್ರತಿಷ್ಠಾಪನೆ ಮಾಡಿದ ಇವತ್ತಿನವರೆಗೂ ಕಾರ್ಯಕ್ರಮಗಳು ನೆರವೇರಿಸಿದ್ದೀರಾ? ಎಷ್ಟನೇ ವರ್ಷದಿಂದ ನೆರೆಸ್ಕೊಂಡು ಬಂದಿದ್ದೀರಾ ಈ ವಿನಾಯಕನ ಬಗ್ಗೆ?
ಮೊದಲನೇ ದಿನ ಮೊದಲು ಸಿಂಪಲ್ ಆಗಿ ಎಲ್ಲರೂ ಹಿಡ್ಕೊಂಡ್ ಬರ್ತಿದ್ರು.
ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಪ್ರತಿಯೊಂದು ಸುಮಾರು ಇತಿಹಾಸ ಇದೆ ಇದಕ್ಕೆ, ಇಲ್ಲ ಇಲ್ಲ. ಈಗ ಅತಿ ಹೆಚ್ಚು ವಿಜೃಂಭಣೆಯಿಂದ ಎರಡನೇ ವರ್ಷದ್ದು ಇದು. ಅತಿ ವಿಜೃಂಭಣೆ ಮಾಡ್ತಿದ್ರು MNK stars ಇಂದ ಎರಡನೇ ವರ್ಷದ್ದು ಇದು. ಹಂಗಾಗಿ ಮುಂದಿನ ವರ್ಷನೂ ಇದಕ್ಕಿಂತ ಚೆನ್ನಾಗಿ ಮಾಡ್ತಾರೆ. ಯಾಕೆಂದ್ರೆ ನಮ್ಮ ಸಹಕಾರ ಕೊಡ್ತಿದ್ವಿ, ಊರಿನ ಗ್ರಾಮಸ್ಥರೆಲ್ಲ ಸಹಕಾರ ಕೊಟ್ಟಿದ್ದಾರೆ, ಇಂಥ ಹಿರಿಯರು ಎಲ್ಲ ಸಹಕಾರ ಕೊಟ್ಟಿರೋದ್ರಿಂದಲೇ ಈ ತರ ನಡೆದಿದೆ. ಆಮೇಲೆ ಮಣಿಪುರ್ಗೆ ಗ್ರಾಮಸ್ಥರು ಹಾಗೂ ಮಹಿಳೆಯರು ನೋಡ್ರಿ ಎಷ್ಟೊಂದು ಜನ ಬಂದಿದ್ದಾರೆ. ಹಾಗಾಗಿ ಅವ್ರ ಸಹಕಾರ ತುಂಬಾ ಅತಿ ಮುಖ್ಯ.
Thank you sir, thank you.
ನನ್ನ ಹೆಸರು
ತುಮಕೂರು ಕೊರಟಗೆರೆ ತಾಲೂಕು ಮಣ್ಣಿನಕುರ್ಕೆ ಗ್ರಾಮದಲ್ಲಿ ಗಣೇಶೋತ್ಸವದ ಎಲ್ಲ ಹಿರಿಯರು, ಎಲ್ಲ ಹೆಣ್ಣು ಮಕ್ಕಳು ಮತ್ತು ಎಲ್ಲ ಕಲಾವಿದರು ಸೇರಿ ಪ್ರತಿಯೊಂದು ವಿಜೃಂಭಣೆಯಿಂದ ಚೆನ್ನಾಗಿ ನಡೆಸ್ತಾ ಇದ್ದೀವಿ. ವಿಸರ್ಜನೆ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಾ ಇದೆ.
ವಾಯ್ಸು.
ಗಣೇಶ ಪ್ರತಿಯೊಬ್ಬರು ಕುಟುಂಬದ ಮಣ್ಣಿನಕುರ್ಕೆ ಎಲ್ಲ ಗ್ರಾಮಸ್ಥರಿಗೂ ತುಂಬ ವಿಶೇಷವಾಗಿ ಎಲ್ಲರೂ ತುಂಬ ಒಳ್ಳೇದು ಮಾಡಲಿ ಅಂತ ಎಲ್ಲ ಆಶಿಸ್ತೀವಿ. ಯಾವಾಗಲೂ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾವೆಲ್ಲರೂ ಬೇರೆಯವ್ರ ಸಮೇತ ನಮಗೆ ಇನ್ಸ್ಪಿರೇಷನ್ ಕೂಡ ತಗೊಂಡು ಇನ್ನೂ ತುಂಬ ಚೆನ್ನಾಗಿ ಮಾಡಲಿ ಅಂತ ನಮ್ಮೆಲ್ರಿಗೂ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾವು ಆಶಿಸ್ತೀವಿ.
Thank you, thank you.